ಕನ್ನಡ ಕೊರಳು ಬ್ರಹ್ಮಶ್ರೀ ನಾರಾಯಣ ಗುರುಗಳ ನುಡಿಮುತ್ತುಗಳು. ಬ್ರಹ್ಮಶ್ರೀ ನಾರಾಯಣ ಗುರು ಸಾವಿರದ ಎಂಟುನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಅವರು ಮಹಾನ್ ಸಮಾಜ ಸುಧಾರಕರು, ಕವಿ, ದಾರ್ಶನಿಕ ಹಾಗೂ ಆಧ್ಯಾತ್ಮಿಕ ಗುರು. ಅವರು ಸಮಾನತೆ, ಶಿಕ್ಷಣ, ಶಾಂತಿ ಮತ್ತು ಮಾನವೀಯ ಸಂದೇಶಗಳನ್ನು ಕೊಟ್ಟರು. ಇವರ ನುಡಿಮುತ್ತುಗಳು ಇಂದು ಕೂಡ ಮಾರ್ಗದೀಪವಾಗಿವೆ. ಪ್ರಮುಖ ನುಡಿಮುತ್ತುಗಳು ಇಲ್ಲಿ ಕೊಡಲಾಗಿದೆ. ಒಂದು ಜಾತಿ, ಒಂದು ಧರ್ಮ, ಒಂದು ದೇವರು ಮಾನವನಿಗಾಗಿ. ಸಮಾನತೆ ಇಲ್ಲದ ಸಮಾಜದಲ್ಲಿ ನಿಜವಾದ ಧರ್ಮವಿಲ್ಲ. ವಿದ್ಯೆಯೇ ಮಾನವನನ್ನು ಉದ್ಧರಿಸುವ ಮಾರ್ಗ. ಮತ, ಜಾತಿ, ಧರ್ಮ ಇವೆಲ್ಲ ಮನುಷ್ಯನನ್ನು ಬೇರ್ಪಡಿಸಲು ಅಲ್ಲ, ಒಗ್ಗೂಡಿಸಲು. ಪ್ರೇಮವೇ ಶ್ರೇಷ್ಠವಾದ ಯಜ್ಞ. ದೇವರನ್ನು ಕಾಣಬೇಕೆಂದರೆ ಮಾನವನ ಸೇವೆ ಮಾಡಿ. ಅಜ್ಞಾನವೇ ಎಲ್ಲ ದಾಸ್ಯದ ಮೂಲ. ಶಿಕ್ಷಣವೇ ಸ್ವಾತಂತ್ರ್ಯದ ಬಾಗಿಲು. ಸಮಾಜದಲ್ಲಿ ಶಾಂತಿ ಬೇಕಾದರೆ ಸಮಾನತೆ ಬೇಕು. ಮಾನವನ ಹೃದಯವೇ ದೇವಾಲಯ. ಮನುಷ್ಯನನ್ನು ಮನುಷ್ಯನೆಂದು ಕಾಣುವುದು ನಿಜವಾದ ಭಕ್ತಿ. ಬುದ್ಧಿಯ ಬೆಳಕು ಇಲ್ಲದವನಿಗೆ ದೇವರ ಅರಿವೇ ಇಲ್ಲ. ಸಂಪತ್ತು ಎಂದರೆ ವಿದ್ಯೆ ಮತ್ತು ಸತ್ಪ್ರವೃತ್ತಿ. ನಂಬಿಕೆ ಮಾನವನನ್ನು ಎತ್ತುತ್ತದೆ, ಅಜ್ಞಾನ ಕೆಡವುತ್ತದೆ. ಪ್ರೇಮದಿಂದ ಗೆಲ್ಲದ ಹೃದಯವನ್ನು ದ್ವೇಷದಿಂದ ಎಂದಿಗೂ ಗೆಲ್ಲಲು ಸಾಧ್ಯವಿಲ್ಲ. ಸತ್ಯವೇ ಶಾಶ್ವತ, ಸುಳ್ಳು ಕ್ಷಣಿಕ. ಅಹಂಕಾರವು ಮಾನವನ ದೊಡ್ಡ ಶತ್ರು. ದೇವಾಲಯ ಮನುಷ್ಯನ ಹೃದಯದಲ್ಲಿದೆ, ಕಲ್ಲಿನಲ್ಲಿ ಅಲ್ಲ.
ಒಗ್ಗಟ್ಟೇ ಶಕ್ತಿ, ವಿಭಜನೆಯೇ ದುರ್ಬಲತೆ. ಧರ್ಮವೆಂದರೆ ಮಾನವ ಸೇವೆ. ಅಜ್ಞಾನದಿಂದ ಹುಟ್ಟುವುದು ಭ್ರಾಂತಿ, ಜ್ಞಾನದಿಂದ ಬರುವುದು ಮುಕ್ತಿ. ಮನುಷ್ಯನ ಸೌಂದರ್ಯ ಅವನ ನಡತೆಯಲ್ಲಿದೆ. ಸಹೋದರತ್ವವಿಲ್ಲದ ಸಮಾಜದಲ್ಲಿ ನಿಜವಾದ ಪ್ರಗತಿ ಸಾಧ್ಯವಿಲ್ಲ. ನೀನು ಪಡೆದ ಜ್ಞಾನವನ್ನು ಇತರರ ಹಿತಕ್ಕಾಗಿ ಬಳಸು. ಹೃದಯದಲ್ಲಿ ದಯೆಯಿಲ್ಲದೆ ಮಾಡಿದ ಭಕ್ತಿ ವ್ಯರ್ಥ. ದೇವರನ್ನು ಆರಾಧಿಸುವುದಕ್ಕಿಂತ ಬಡವರಿಗೆ ನೆರವಾಗುವುದು ಮಹತ್ತರ. ಬ್ರಹ್ಮಶ್ರೀ ನಾರಾಯಣ ಗುರು ಹೇಳಿದಂತೆ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಮನುಷ್ಯನಿಗೆ. ಈ ನುಡಿ ಇಂದಿಗೂ ಮಾನವೀಯತೆಯ ದಾರಿ ತೋರಿಸುತ್ತದೆ. ಬ್ರಹ್ಮಶ್ರೀ ನಾರಾಯಣ ಗುರು ಅವರ ನುಡಿಗಳು ಮಾನವತೆಗೆ ನಿತ್ಯ ಹೊಸ ಬೆಳಕನ್ನು ನೀಡುತ್ತದೆ. ಇಂತಹ ಅದ್ಭುತ ಚೇತನಕ್ಕೆ ನಮನವನ್ನು ಹೇಳುತ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.